ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಒಳಗೆ ಏನೇನಾಯ್ತು ಅಂತೇಳಿ ನೋಡೋಣ ರೀ. ನೋಡ್ರಿ, ಬೆಳಗ್ಗೆ ಎದ್ದೀನಿ. ಇವತ್ತೊಂದು ಸ್ವಲ್ಪ ಲೇಟ್ ಆಗೈತ್ರಿ ಹೇಳಕ್ಕೆ. ಮಾಮ ಎಬ್ಬಿಸಿ ನೀರಿಗೆ ಹೋದ್ರಿ ಅವರು. ನಾನು ಎದ್ದ ಕೂಡಲೇ ನೀರು ಕಾಶಿ ಮಾಡಿ ಕಸ ಮುಸ್ರಿ ಮಾಡಿಕೊಂಡು ಜಳಕ ಮಾಡಿ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಅವರು ಇವತ್ತು ನಿನ್ನೆ ತಳೆ ಫುಲ್ ಬ್ಯಾರಲೆಲ್ಲ ಖಾಲಿ ಆಗಿತ್ತು. ನಾನು ನಿನ್ನೆ ತೊಳೆದು ಮಾಡಿ ಇಟ್ಟಿದ್ದ. ನಿನ್ನೆ ಬಳಸಕ್ಕಂತೇಳಿ ನೀರು ತೊಗೊಂಬಂದಿರಿ. ಇವತ್ತು ಕುಡ್ಯಾಕ ತರ್ಬೇಕಲ್ರಿ. ನಾವು ಒಂದು ಸಲ ತಂದೇವಂದ್ರೆ ಎರಡು ಮೂರು ದಿನ ತರಲ್ರಿ ನೀರು. ಯಾಕಂದ್ರೆ ನಮ್ಮ ಇಬ್ಬರು ದೂರ ಅದಾವ್ರಿ ಕುಡ್ಯಾಕ ನೀರು ತರ್ಬೇಕಾದ್ರೆ. ಅದಕ್ಕಾಗಿ ಇವತ್ತು ಕುಡ್ಲಿಕ್ಕೆ ನೀರು ತರ್ಬೇಕಂತೇಳಿ ಹೋಗ್ಯಾರ್ರಿ ಅವರು. ಕುಡಿಯೋ ನೀರು ಆಮೇಲೆ ಬಳಸೋ ನೀರು ಬೇರೆ ಬೇರೆ ತರ್ತಾರೆ ರೀ ಅವರು. ಮುಂಜಾನೆ ಎದ್ದ ಕೂಡಲೇ ಇವಾಗ ನಳ ಬರ್ತಾವಲ್ರಿ ಆ ಕಡೆ ನಮ್ಮ ಓಣಿ ಕಡೆ ನಳ ಬರ್ತಾವ್ರಿ. ಆ ಕಡೆ ನಳ ಬರ್ತಾವ ಅಂತೇಳಿ ಅವರು ಕುಡಿಯೋ ನೀರು ತರ್ಲಿಕ್ಕೆ ಹೋಗ್ಯಾರ. ನನಗೆ ಎಬ್ಬಿಸ್ಕ್ಯಾರೆ. ನಾ ಎಲ್ಲ ಕೆಲಸ ಮಾಡ್ಕೊಂಡು ಜಳಕ ಮಾಡೇನಿ ರೀ. ಅವರು ಇನ್ನೂ ಬಂದಿಲ್ಲ ರೀ. ಯಾಕಂದ್ರೆ ಒಂದು ಸ್ವಲ್ಪ ಗರ್ದಿ ಭಾಳ ಇರ್ತದೆ ರೀ. ಅವರು ಇವರು ನೀರು ಬಿಡಂಗಿಲ್ಲ, ಅವ್ರ ನಳ ಇರ್ತದೆ ಅಂತೇಳಿ ಅವರು ಮನೆ ತುಂಬ್ಕೋಬೇಕಂತೇಳಿ ಇವ್ರು ತುಂಬ್ಕೊಂಡು ಮಾಡಿ ಬರ್ತಾರೆ ರೀ. ಆಟತನ ನಾನು ಅಡುಗೆ ಮಾಡ್ಬೇಕಲ್ರಿ ಇವಾಗ. ರಾಯಣ ಸಾ ಸ್ಕೂಲ್ಗೆ ಹೋತಾನ್ರಿ ಅವನು. ಅವನು ಎಬ್ಬಿಸಿನಿ. ಎಬ್ಬಿಸ್ರು ಭೀ ನಾ ಹೇಳಲ್ಗೇನ್ರಿ, ಅವನು ಮುಕ್ಕೊಂಡನ. ರಚ್ಚು ಎದ್ದು ತಿರ್ಗಾಡ್ಲತ್ತಾಳ್ರಿ ಆಕಿನೂ. ಆಕಿನೂ ಜಳಕ ಮಾಡಿಸೀನಿ. ಆಕಿನೂ ಮೈ ತೊಗೊಂಡಾಳ, ಎಲ್ಲ ಆಗೈತ್ರಿ ಆಕಿದ್ನು. ಇವಾಗ ಏನಿದ್ರೆ ಅಡುಗೆ ಮಾಡ್ಬೇಕ್ರಿ ನಾನು. ಚಾ ಅಂತೂ ಮಾಡೋದೇ ಬಿಟ್ಟಿನಿ ರಾಯಣನ ಕಾಲಾಗ. ಇವಾಗ ಏನಿದ್ರೆ ಅಡುಗೆ ಎಷ್ಟು ಮಾಡ್ಬೇಕು ನೋಡ್ರಿ. ನಾನು ಅಡುಗೆ ಮಾಡೋಕೆ ಪಲ್ಯ ಒಣಗಿ ಮಾಡೋಕೆ ಏನು ಇದ್ದಿದ್ದಿಲ್ಲ ರೀ. ಅದಕ್ಕೆ ನಾನು ಹಸಿ ಮೆಣ್ಸಿನ್ಕಾಯಿ ಖಾರ ಕುಟ್ಬೇಕನ್ನತ್ತೀನಿ ರೀ. ನಮ್ಮ ಕಡೆ ಖಾರ ಅಂತೀವಿ ರೀ. ನಿಮ್ಮ ಮಾತನಾಗ ಹೇಳ್ಬೇಕಾದ್ರೆ ಚಟ್ನಿ ಅಂತಾರೆ ರೀ. ಅದಕ್ಕೆ ನಾನು ಖಾರ ಅಂತೀವಿ ಜಾಸ್ತಿ. ಹಸಿ ಮೆಣ್ಸಿನ್ಕಾಯಿ ಖಾರ, ಟಮಾಟಿ ಖಾರ ಹಿಂಗೆ ಅಂತೀವಿ ರೀ ನಾವು. ಅದಕ್ಕೆಲ್ಲ ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಆಮೇಲೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ಬೇಕನ್ನತ್ತೀನಿ ರೀ. ಬರ್ರಿ ಇವತ್ತು ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಆಮೇಲೆ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ಅಂತ. ರಾಯಣ ಅನ್ನ ಸಾರು ಅದ ರೀ, ಅದು ಕಟ್ಕೊಂತ ಹೋದ್ರೆ ಅದು ಕಟ್ಕೊಂಡು ಹೋತಾನ. ಇಲ್ಲಿಕಂದ್ರೆ ಇದು ಕಟ್ಕೊಂಡು ಹೋತಾನ ರೀ, ಬಿಸಿ ರೊಟ್ಟಿ ಆಮೇಲೆ ಚಟ್ನಿ. ಮಾಮ ಮತ್ತೇನು ಮಾಡತ್ತಾರೆ ಯಾರಿಗೆ ಗೊತ್ತು ರೀ. ಇಲ್ಲಿಕಂದ್ರೆ ಅವರು ಚಟ್ನಿನೂ ಬೇಡ, ಟಮಾಟೊ ಸಾರು ಬೇಡ, ಏನರ ಒಣಗಿ ಮಾಡ್ಕೋತ ನಿಂದ್ರ ಅಂತಾರೆ ಅವರು. ನೋಡಣ್ರಿ, ಫಸ್ಟ್ ಇದು ಮಾಡ್ತೀನಿ. ಆಮೇಲೆ ಅವ್ರು ಏನರ ಮತ್ತೆ ಹೇಳಿದ್ರಂದ್ರೆ ಮತ್ತೆ ಏನರ ಬ್ಯಾಳಿ ಒಣಗಿ ಅಥವಾ ಏನರ ಮಾಡಕ್ಕೆ ಬರ್ತದೆ ರೀ ಆಮೇಲೆ. ಬರ್ರಿ ಇವಾಗ ಫಸ್ಟ್ ನಾನು ರೊಟ್ಟಿ ಚಟ್ನಿ ಮಾಡ್ತೀನಂತ ಮತ್ತು ಅವನಿಗೆ ಸಾಲಿ ಹೊಲಕ್ಕೆ ಲೇಟ್ ಆಗ್ತದೆ ರೀ. ನಾನು ಇವಾಗ ನೀರು ಕಾಸಿ ಕಡಿಗೆ ಇಡ್ತೀನಿ ರೀ. ಕಡಿಗೆ ಇಟ್ಕೆರೆ ರೊಟ್ಟಿ ಹಂಚಿಡ್ತೀನಿ ನಾನು. ಇಲ್ಲಕಂದ್ರೆ ಫಸ್ಟ್ ಚಟ್ನಿ ಕುಟ್ಕೊಂಡು ಆಮೇಲೆ ಹಂಚಿಡ್ತೀನಿ ರೀ.
ಇಲ್ಲಿ ನಾನು ತೆವಿ ಕಾಯಕಿಟ್ಟೀನಿ. ತೆವಿನೂ ಗರಂ ಆಗೈತೆ ರೀ. ಫುಲ್ ಇದಾಗೈತೆ ನೋಡ್ರಿ ಕೆಂಪು. ಇವಾಗ ಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ ನೋಡ್ರಿ ನಾ. ಅದಕ್ಕೆ ಒಂದಿಷ್ಟು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ಯಾಕಂದ್ರೆ ಜಲ್ದಿ ಇದು ಆತಾವಲ್ಲ ರೀ, ಹುರಿತಾವ. ಇವಕ್ಕೆ ಇವಾಗ ಕಣ್ಣು ಬಿಟ್ಕೊಂಡ್ ಹುರ್ಕೋಬೇಕು ರೀ. ಅಂದ್ರೆ ಫುಲ್ ಎಲ್ಲ ಕಣ್ಣು ಬಿಡ್ಬೇಕಲ್ರಿ ಇವಕ್ಕೆ. ಈ ರೀತಿ ನೋಡಿರಿ, ಮೆತ್ತಗಾಗ್ಬೇಕು ರೀ ಮೆಣ್ಸಿನ್ಕಾಯಿ, ಹಂಗೆ ಹುರ್ಕೋಬೇಕು ರೀ. ಫುಲ್ ಹಸಿ ಮೆಣ್ಸಿನ್ಕಾಯಿ ಇದ್ದಿತ್ತಿಲ್ಲ ರೀ, ಮೊನ್ನೆ ತಂದಾರಲ್ರಿ, ಅದಕ್ಕೆ ಒಳಗೆ ಒಂದೊಂದು ಕೆಂಪಗಾಗ್ಯಾವ. ಅದಕ್ಕೆಲಾಗ ಅವೇ ತೊಗೊಂಡೇನಿ ರೀ ನಾನು. ಚಂದ ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಆತು ಅಂತೇಳಿ.
ನೋಡಿರಿ ಇವಾಗ ಎಷ್ಟು ಚಂದ ಹುರ್ದಾವ ಅಂಥೇಳಿ ನೋಡಿರಿ, ಫುಲ್ ಕಣ್ ಬಿದ್ದಾವ. ಇವಾಗ ಇವಕ್ಕೆ ಒಂದು ಪ್ಲೇಟ್ದಾಗ ತಗೋತೀನಿ ರೀ ನಾನು. ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿರಿ ಇವಾಗ ಒಂದು ಪ್ಲೇಟ್ದಾಗ ತೊಗೊಂಡಿನಿ. ಆಮೇಲೆ ಜೀರಿಗೆ ತೊಗೊಂಡಿನಿ ರೀ ಒಂದಿಷ್ಟು. ಆಮೇಲೆ ಒಂದು ನಾಲ್ಕೈದು ಪಳಕ ಬೆಳ್ಳುಳ್ಳಿ ತೊಗೊಂಡಿನಿ ಚಟ್ನಿಗೆ ಅಂತೇಳಿ. ಬೆಳ್ಳುಳ್ಳಿ ಇದ್ರೆ ಮಸ್ತ್ ಆಗ್ತದೆ ರೀ, ಅದ್ರ ಕಡೆಗೆ ಬೆಳ್ಳುಳ್ಳಿ ತೊಗೊಂಡಿನಿ. ಬರ್ರಿ ಇವಾಗ ಚಟ್ನಿ ಕುಟ್ಟನಂತ ನಮ್ಮ ಕಲ್ಗಲ್ದಾಗ.
ನೋಡ್ರಿ ಇವಾಗ ಕಲ್ಗಲ್ಲ ಒರೆಸ್ಕೊಂಡಿನಿ. ಒರೆಸ್ಕೊಂಡ್ ಕರೆ ಅದಕ್ಕೆ ನಾ ಇವಾಗ ಫಸ್ಟ್ ಜೀರಿಗೆ ಹಾಕೋತೀನಿ ನೋಡ್ರಿ. ಜೀರಿಗೆ ಹಾಕೊಂಡ್ ಕರೆ ಇವು ಮೊದಲು ಒಂದು ಸ್ವಲ್ಪ ಒಂದು ಸ್ವಲ್ಪ ಹರ್ಕೋತೀನಿ ರೀ ಇವಕ್ಕೆ ರೀತಿ ಪುಡಿ ಪುಡಿ ಆಗಂಗೆ. ನೋಡ್ರಿ ಎಷ್ಟು ಜಲ್ದಿ ಪುಡಿ ಐತೆ ಅಂತೇಳಿ. ನೋಡ್ರಿ ಎಷ್ಟು ಸಣ್ಣ ಆಯ್ತು. ಇದಕ್ಕೆ ಇವಾಗ ನಾನು ಪುಡಿ ಆದ ಬಳಿಕ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಹುರ್ಕೊಂಡು ಅಷ್ಟು ಮೆಣಸಿನ್ಕಾಯಿ ಹಾಕೋತೀನಿ. ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ಒಂದಿಟ್ಟು ಉಪ್ಪು ಹಾಕೊಂಡಿನಿ ರೀ, ಜಾಸ್ತಿ ಹಾಕೊಳತ್ತಿಲ್ಲ. ಇದಕ್ಕೆ ಇವಾಗ ಸಣ್ಣಾಗಿ ಜಜ್ಕೋತೀನಿ ರೀ ನಾನು. ರಚ್ಚು, ಏ ರಚ್ಚು, ದೂರ ಸರಿ, ಖಾರ ಸಿಡಿತದ, ಸರಿ ದೂರ. ಹಸಿದ್ದು ಅಂದ್ರೆ ಜಲ್ದಿ ಕುಟ್ತೈತ್ರಿ, ಒಂದು ಸ್ವಲ್ಪ ಒಣಗ್ಯಾವಲ್ರಿ, ಅದಕ್ಕಲ್ಲೇ ಒಂದು ಸ್ವಲ್ಪ ಇದು ಆಗ್ತದ. ಇದ್ರಾಗ ಹಸಿ ಟಮಾಟ್ನೂ ಹಾಕೋತೇವ್ರಿ, ಕಗ್ ಟಮಾಟಿ, ಟಮಾಟಿ ಚಟ್ನಿನೂ ಆಗ್ತದ. ನಾನು ಬರೀ ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಕುಟ್ಟಾಕತ್ತೀನಿ ರೀ. ನೋಡ್ರಿ ಇವಾಗ ಫುಲ್ ಸಣ್ಣಾಗೈತಿ. ಇದಕ್ಕೆ ನಾನು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿನಲ್ರಿ. ನೋಡ್ರಿ ಒಂದು ಐದಾರು ಪಳಕದಾವು, ಅವು ಹಾಕೊಂಡ್ಕೆರೆ ಇವಾಗ ಸಣ್ಣಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ಇದ್ರಾಗ ಜಜ್ಜಿಕೆರೆ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಸಿ ಮೆಣ್ಸಿನ್ಕಾಯಿ ಜಾಸ್ತಿ ಇರ್ಬೇಕು ರೀ, ಫುಲ್ ಟೇಸ್ಟಿ ಬರ್ತೈತಿ, ಅಷ್ಟು ಮಸ್ತಾಗತ್ತದ ಚಟ್ನಿ ಅಂತೂ. ಹಾಕೋರು ಇದಕ್ಕೆ ಶೇಂಗಾ ಕಾಳನ್ನ ಹಾಕೋತಾರೆ ರೀ. ನಾನು ಶೇಂಗಾ ಕಾಳು ಹಾಕೊಳಲ್ಲ ರೀ, ಭಾಳ ಇದು ಆಗಲ್ಲ ಅಂತೇಳಿ. ನಾನು ಅದಕ್ಕೆ ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಕೊಟ್ಟಾತೀನಲ್ರಿ, ಅದಕ್ಕೆ ಶೇಂಗಾ ಕಾಳು ಯಾಕಂತೇಳಿ ಶೇಂಗಾ ಕಾಳು ಹಾಕೊಳಂಗಿಲ್ಲ ರೀ ನಾನು. ಬೆಳ್ಳುಳ್ಳಿ ಇದ್ರಾಗ ಕಾಡಂಗೆ ಇಲ್ರಿ, ನಾವು ಚಂದ ಜಜ್ಕೊಂಡೇವು ಅಂದ್ರೆ ಅಷ್ಟು ಮಸ್ತಾಗಿ ಬರ್ತೈತಿ ಹಸಿ ಮೆಣ್ಸಿನ್ಕಾಯಿ ಚಟ್ನಿ ಅಂತೂ.
ಇದು ಕೂಡ ಬಿಸಿ ಬಿಸಿ ರೊಟ್ಟಿ ಆಗ್ಬೇಕು ರೀ. ಭಾರಿ ಅಂದ್ರೆ ಭಾರಿ ಮಸ್ತ್ ಆಗ್ತದೆ. ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಉಂಡೇವಂದ್ರೆ. ಇದಾಗನ ರೊಟ್ಟಿ ಬಡಿತೇನೆ ರೀ ನಾನು ಇವಾಗ. ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಇವಾಗ ನಾನು ಪ್ಲೇಟ್ದಾಗ ತಕ್ಕೋತೀನಿ ರೀ. ತಕ್ಕೊಂಡು ನಾವು ಊಟ ಮಾಡೋ ಹೊತ್ತಿಗೆ ಸ್ವಲ್ಪ ಸ್ವಲ್ಪ ಮ್ಯಾಲೆ ಎಣ್ಣೆ ಗರಂ ಮಾಡ್ಕೊಂಡು ಹಾಕೊಂಡ್ಕೆರೆ ಊಟ ಮಾಡ್ಬೋದು ರೀ ಇದಕ್ಕೆ. ಮಿಕ್ಸರ್ದನ್ಕಿಂತ ಕಲ್ಗಲ್ದಾಗ ಮಸ್ತಾಗಿ ಬರ್ತೈತೆ ರೀ ಚಟ್ನಿ. ನೋಡ್ರಿ ಇವಾಗ ಬಿಸಿ ಬಿಸಿ ಜೋಳದ ರೊಟ್ಟಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮತ್ತು ಮಾಮಗ ಅಂತೇಳಿ ಇದು ಮಾಡಿದ್ರಿ ನಾನು ಬ್ಯಾಳಿ. ಯಾಕಂದ್ರೆ ಅವರು ಖಾರ ಉಣಲ್ಲಂದರು, ಅದಕ್ಕಲ್ಲೇ ಮತ್ತು ನಾವು ತೆವ್ಯಾಗ ಒಂದು ಸ್ವಲ್ಪ ಬ್ಯಾಳಿ ತಾಳ್ಸೀನಿ ರೀ. ಇವಾಗ ಊಟ ಕೂತೀನಿ ರೀ ನಾನು. ಊಟ ಮಾಡ್ಕೆರೆ ಬಟ್ಟೆ ಬಂಡೆ ಮಾಡ್ಬೇಕಂತೇಳಿ. ನಮ್ಮ ರಚ್ಚು ನೋಡ್ರಿ, ಆಕಿನೂ ಉಣ್ಬೇಕಂತ ಜಗಳಗತ್ತಾಳ ಅನ್ಸವನ. ರಾಯಣ್ಣು ಸ್ಕೂಲ್ಗೆ ಹೋದ್ರಿ. ಇವಾಗ ನಾನು ರಚ್ಚು ಊಟ ಮಾಡ್ತೀವಿ ರೀ. ನೋಡ್ರಿ ಇಲ್ಲಿ ರಚ್ಚು ಕೂತಾಳ. ಹಾಯ್ ಮಾಡು ರಚ್ಚು, ಹಾಯ್ ಹಾಯ್ ಮಾಡು. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ನಮ್ಮ ಉತ್ತರ ಕರ್ನಾಟಕದ ಹಸಿ ಮೆಣಸಿನ್ಕಾಯಿ ಚಟ್ನಿ, ಆಮೇಲೆ ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡ್ರಿ. ನೋಡ್ರಿ ನಾನು ನಮ್ಮ ರಚ್ಚು ಎಲ್ಲ ಬಟ್ಟೆ ಬಾಂಡೆ ಮಾಡಿ ಎಲ್ಲ ಇದು ಮಾಡ್ಕೆರೆ ಕೂಲರ್ಕ ಜಸ್ಟ್ ನೀರು ಹಾಕೇನ್ರಿ. ನೀರು ಹಾಕಿ ಕೂತೀವಿ ನೋಡ್ರಿ ನಾವು. ಯಾಕಂದ್ರೆ ಇವಾಗಂತ್ರ ಭಾಳ ಅಂದ್ರೆ ಭಾಳ ಧಗಿ ಬಿಡ್ತದಲ್ರಿ. ಮೊದಲೇ ನಮ್ಮ ಪತ್ರ ತಳಾಕಿ ಅದಾವ್ರಿ, ಅದಕ್ಕಲಾಗೆ ಧಗಿ ಬಿಡ್ತದ. ಅದಕ್ಕೆಲ್ಲ ಜಲ್ದಿನೇ ಕೂಲರ್ ಹಚ್ಚಿ ನೋಡ್ರಿ ನಾವಂತೂ. ಹಾಯ್ ಮಾಡ್ರಚ್ಚು, ಹಾಯ್. ಪಪ್ಪ ಎಲ್ಲೋಗ್ಯಾನ? ಹಾಂ, ಎಲ್ಲೋಗ್ಯಾರ? ಬರೀ ಪಪ್ಪ ಪಪ್ಪ ಅಂತಾಳ್ರಿ. ಪಪ್ಪ ಬಿಟ್ಟು ಮತ್ತೇನು ಬರ್ಲಾಕಿಗೆ. ರಾಯಣ್ಣ ಸ್ಕೂಲ್ಗೆ ಹೋಗ್ಯಾನ. ಇನ್ನು ನಾಳೆ ನಾಡ್ದು ಅಂದ್ರೆ ರವಿವಾರ ರೀ, ಒಂಬತ್ತನೇ ತಾರೀಕಿಗೆ ರಾಯಣ್ಣಂದು ಸ್ಕೂಲ್ದಾಗ ಫಂಕ್ಷನ್ ಅದಂತ್ರಿ. ಅವ್ರೇನೋ ಡ್ಯಾನ್ಸ್ ಹೇಳ್ಕೊಡತ್ತಾರಂತ. ಸುಮ್ ಕೊಡು, ಅಣ್ಣ ಬರ್ತಾನೆ, ಸುಮ್ ಕೊಡು. ರಾಯಣ್ಣನ ಫಂಕ್ಷನ್ ಅದಂತ್ರಿ. ಅವ್ರದ್ದು ಸಾಲ್ಯಾಗ ಡ್ಯಾನ್ಸ್ ಅದತ್ರಿ, ಡ್ಯಾನ್ಸ್ ಹೇಳ್ಕೊಡತ್ತಾರಂತ್ರಿ ಅವ್ರೇನು. ಏನೋ ಅಪ್ಪಾಜಿದ್ ಬರ್ತಡೇ ಅಂತ್ರಿ. ಬಡ್ದಾದಾಗ ಮತ್ತೆ ನೋಡಿರ್ಬೇಕು ನೀವು, ಅವ್ರದ್ದು ಬರ್ತಡೇದಂತ್ರಿ. ಅದಕ್ಕೆ ಅವರು ಒಂದು ಸ್ವಲ್ಪ ಗ್ಯಾದ್ರಿಂಗ್ ಅಂತ ಇಟ್ಟರಂತ್ರಿ ಸಾಲ್ಯಾಗ, ಡ್ಯಾನ್ಸಿಂದು ಪ್ರೋಗ್ರಾಮ್ ಇಟ್ರಂತ. ಡ್ಯಾನ್ಸ್ ಹೇಳ್ಕೊಡತ್ತಾರಂತ್ರಿ. ಐತಾರ ದಿವಸ ಡ್ಯಾನ್ಸ್ ಅದ್ರಿ ಅವಂದು. ನಾವು ಹೋಗ್ಬೇಕು. ಯಾವಾಗ ಇಡ್ತಾರೋ, ರಾತ್ರಿ ಅದೋ ಹಗಲತ್ತದ ಗೊತ್ತಿಲ್ಲ ರೀ, ಅವ್ರು ಹೇಳೋದ್ ಬಳಕೆ ಗೊತ್ತಾ. ರಾಯಣ್ಣಗತ್ತೇಳಿ ಹೊಸ ಬಟ್ಟೆ ತಂದಾರ್ರಿ ಅವ್ರ ಪಪ್ಪ. ಅವ್ರು ಹೇಳ್ಯಾರ್ರಿ, ಸಾಲ್ಯಾಗ ಹೇಳಿರು ಹೊಸ ಬಟ್ಟೆ ತೊಗೊಂಬರ್ರಿ ಅಂತ. ಅಂದ್ರೆ ಎಲ್ಲ ಚುಕ್ಕೋಳಿಗೆ ಒಂದೇ ಕಲರ್ ಹೇಳ್ತಾರಲ್ರಿ ಅವರು, ಅದಕ್ಕೆ ಒಂದೇ ಕಲರ್ ಹೇಳ್ಯಾರಂತ್ರಿ. ಇವರು ಹೋಗಿ ತಂದಾರ್ರಿ. ಅದು ರೆಡ್ ಕಲರ್ ಹೇಳ್ಯಾರ್ರಿ, ರೆಡ್ ಕಲರ್ ಟೀ ಶರ್ಟ್, ಆಮೇಲೆ ಬ್ಲೂ ಕಲರ್ ಪ್ಯಾಂಟ್ ಹೇಳ್ಯಾರ, ಜೀನ್ಸ್ ಪ್ಯಾಂಟ, ಅಂದ್ರೆ ನೀಲಿ ಕಲರ್ದಾಗ ಇರ್ತದಲ್ರಿ ಅಂಥದ್ದು ಟೀ ಶರ್ಟ್ ಹೇಳ್ಯಾರ. ನಮ್ಮ ರಾಯಣ್ಣ ಬಲ್ಲಿ ಎಲ್ಲ ಪ್ಯಾಂಟ್ ಅದಾವ್ರಿ, ಅದ್ರ ಅಷ್ಟು ಹೊಸ ಇದ್ದಿದ್ದಿಲ್ಲ, ಎಲ್ಲ ಹಳಿ ಮಾಡ್ಯಾನ್ರಿ ಅವ. ಅದಕ್ಕಲ್ಲೇ ಹೊಸ ತಂದಾರ್ರಿ. ಮತ್ತೆ ನಮ್ಮ ರಚ್ಚು ನೋಡ್ರಿ ಹ್ಯಾಂಗೆ ಮಾಡತ್ತಾರ ಅಂತೇಳಿ. ಸುಮ್ ಕುಂಡ್ರಿ ಮಮ್ಮಿ, ದುಕಾನ್ಗೆ ಹೋಗಾನು.
ದುಕಾನಕ್ಕೆ ಹೋಗೋಣ ಅಂದ್ರೆ ಐತ್ರಿ, ಹ್ಞೂ ಅಂತೇಳಿ ರೆಡಿ ಆಗ್ಬಿಡ್ತಾಳ್ರಿ ಆಕಿ. ಇನ್ನು ನನ್ನ ಚಪ್ಪಲ್ ತೋದ ತೊಗೊಂಡ್ಕೆರೆ ಹಾಕೊಂಬಿ ಅಂತೇಳಿ ನಡಿ ಆಗ್ಬಿಡ್ತಾಳ್ರಿ ಆಕಿ. ಓಡ್ನಿ ತಗೋತಾಳ, ತಗೊಂಡ್ಕೆರೆ ನಡಿ ಅಂತ ಹೇಳ್ಬಿಡ್ತಾಳ್ರಿ. ಶಾದು ಇಲ್ಲಲ್ರಿ, ಕಮೆಂಟ್ದಾಗ ಕೇಳಿರಿ ಶಾದು ಎಲ್ಲೇ ಎಲ್ಲಿ ಹೋಗ್ಯಾಳ ಅಂತೇಳಿ, ಅಂದ್ರೆ ಯಾವ ಊರಿಗೆ ಹೋಗ್ಯಾಳ ಅಂತೇಳಿ. ಅಲ್ಲೇ ಬಡ್ದಾಳ್ಕೆ ಹೋಗ್ಯಾಳ್ರಿ. ಅವ್ರ ಆಯಿ ಅಲ್ಲೇ ಇರ್ತಾಳಲ್ರಿ. ಅದಕ್ಕೆ ನಮ್ಮ ಮೌಸಿ ಮಗಳದು ಅಂದ್ರೆ ನಮ್ಮ ಸಣ್ಣವಂದು ನಾದ್ನಿ ಮಗಳದು ಸಾಲಿ ಸೂಟಿ ಬಿದ್ದಾವಂತ ಜೋಡಿ ಯಾರು ಇಲ್ಲ ಅಂತೇಳಿ ಆಕಿಗೆ ಕರ್ಕೊಂಡು ಹೋಗ್ಯಾರ್ರಿ ಅವರು. ಮತ್ತು ಮನಸ್ಸು ಬರಲ್ಲ ಅಂತೇಳಿ ಮನ್ಯಾಗ ಕರ್ಕೊಂಡು ಹೋಗ್ಯಾರ್ರಿ. ನಮ್ಮ ರಚುವನ್ನ ಈಗ ಮನ್ಗಸ್ತೀನಿ ರೀ ಆಕಿ ನಾನು. ಭಾಳ ಕೀಟಕ್ ಮಾಡ್ತಾಳ್ರಿ, ಇಲ್ಲಿಕಂದ್ರೆ ಚಂತನ ಭಾಳ ಅಂದ್ರೆ ಭಾಳ ಇದು ಮಾಡ್ತಾಳ್ರಿ. ಅಲ್ಲ ರಚು, ನೀ ಸುಮ್ ಕುಂದ್ರ ಅಲ್ಲಿ, ನಿನ್ ಗಜ್ಜಿ ಕೊಡ್ಬೇಕು ನೋಡ್ರಿ ಹ್ಯಾಂಗ ಮಾಡ್ತಾಳ. ಗಪ್ಪು ಗಪ್ಪು ಗಪ್ ಗಪ್ಪನು, ಸಾಕು ಸಾಕಾಗ್ಯದ. ನಾನು ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ತಾಳ್ರಿ ಆಕಿನು. ಇವಾಗ ಇವಾಗ ಅಲ್ಲಿ ಇಲ್ಲಿ ಹೋಗೋದು, ರೋಡ್ ಮೇಲೆ ಹೋಗೋದು, ತಗೊಂಡ್ ಬರೋದು ಮಾಡತ್ತಾಳ್ರಿ. ಹೊಡಿತಿ. ನಾನು ಆಕಿಗೆ ಒಂದು ಸ್ವಲ್ಪ ಮಲಗಿಸ್ತೇನೆ ರೀ. ನಾನು ಮಕ್ಕೋತೀನಿ ಎಡ್ಜಾಗ ಹೊಡ್ದಿ. ಅವ್ರ ಪಪ್ಪನೂ ಮಕ್ಕೊಂಡಿರ್ರಿ, ಅವರು ಹೊರಗೆ ಹೋದ್ರು ಜಸ್ಟ್ ಇನ್ನ ಈಗ ಎದ್ದಿಕೆರೆ. ಇವಾಗ ಈಕಿ ಮನಗಿಸ್ಬೇಕನ್ನತ್ತೀನಿ ರೀ ನಾನು. ಎಲ್ಲ ಕೆಲಸ ಅಂತ ಆಗೈತೆ ನೋಡ್ರಿ ನಮ್ದಂತ್ರು. ಇವಾಗ ಈಕಿಗೆ ಇಷ್ಟೇ ಮಲಗ್ಸೋದದ. ಅದೇ ಕೇಳಿರಲ್ರಿ ಕಮೆಂಟ್ದಾಗ ನಮ್ಮ ಶಾದು ಎಲ್ಲಿ ಹೋಗ್ಯಾಳ ಅಂತೇಳಿ. ಅದಕ್ಕೆ ನಮ್ಮ ಶಾದು ನೋಡ್ರಿ ಅವ್ರ ಅತ್ತಿ ಊರಿಗೆ ಹೋಗ್ಯಾಳ, ಬಡದಾಳಕ್ಕೆ ಹೋಗ್ಯಾಳ್ರಿ. ಬಡಿತಾರ ತಲೆಗೆ ಹಿಂದೆ ಬಿದ್ದಳ್ರಿ ತೊಡಿ ಮೇಲೆ ಕೂತ್ ಕೆರೆಕಿ ಏನೋ ತಲೆಗೆ ಬಡಿತು. ಆ ಕುಲಾರ್ ನೋಡ್ರಿ ತಣ್ಣಗೆ ಬರಾಕತ್ತದ ನಮಗಂತ್ರ. ನೀರು ಹಾಕಿದಂದ್ರೆ ತಣ್ಣಗೆ ಬರ್ತೈತ್ರಿ. ಅದೊಂದು ಸ್ವಲ್ಪ ಸೋರ್ಲತ್ತಿತ್ತು, ನಿನ್ನ ರಿಪೇರಿ ಮಾಡಿನಲ್ರಿ. ಇವಾಗ ಸೋರಲ್ಗ್ಯದ ಏನೂ ಇಲ್ಲ ನೋಡ್ರಿ. ತಣ್ಣಗೆ ಬರ್ತದ್ರಿ ಗಾಳಿ ಅಗ್ದಿ, ಏನಂದ್ರ ಹಿಂಗೆ ಎ ಸಿ ಹೊಡ್ದಂಗೆ ಹೊಡಿತದ್ರಿ ಗಾಳಿ. ಯಾಕಂದ್ರೆ ದೊಡ್ಡದೈತಲ್ರಿ ಕುಲಾರ. ನಾ ಮಾತಾಡೋದು ನೋಡಿ ನಮ್ಮ ರಚ್ಚು ನಗಲಾಗತ್ತಾಳ್ರಿ, ಏನು ಮಾತಾಡ್ತಾಳ ಈಕೆ ಅಂತೇಳಿ. ನಿಮ್ಮದು ಎಲ್ಲರದು ಊಟ ಆಗ್ಯದ ಅನ್ಕೋತೀನಿ. ನಾವು ಊಟ ಮಾಡಿದ್ದೇವ್ರಿ. ರಚ್ಚುನು ಊಟ ಊಟ ಮಾಡಿಸ್ರಿ. ಒಂದು ಸ್ವಲ್ಪ ಅನ್ನ ಉಳ್ದಿತ್ತು ರಾತ್ರಿದು, ಅದೇ ಅನ್ನ ಉಂಡುಳ್ರಿ ಈಕಿನೂ. ಬರೀ ಅನ್ನ ಒಂದು ಸ್ವಲ್ಪ ಸಾರು ಹಾಕಿ ಉಣಸೋದ್ರಿ, ಉಂಡುಳು. ನಾವು ಊಟ ಮಾಡ್ತೇವೆ. ನಿಮ್ದು ಎಲ್ಲರದು ಊಟ ಆಗ್ಯದ ಅನ್ಕೋತೀನಿ ರೀ. ಈಕಿಗೆ ಇವಾಗ ಮನಗಿಸ್ತೀನಿ ರೀ ನೋಡ್ರಿ ಹ್ಯಾ ಮಾಡದ. ಹಾಂ ಮಾಡ್ದೆ ಅಂದ್ರೆ ಬೀಳ್ತೇವ್ರಿ ರಚ್ಚುನಿ. ಹಾಂ ಹಾಯ್ ಭಾಳ ಚಂದ ಮಾಡ್ತಾಳ್ರಿ ಈಕಿ. ನಮ್ಮ ಶಾದು ಎಲ್ಲಾರ ಬಟ್ಯಾಗ ನನಗಂತೂ ಮನ್ಸೇ ಬರಲ್ಗೈತ್ರಿ. ಒಂದು ಎರಡು ದಿನ ಐತ್ರಿ ಆಕಿ ಅಂತ ಹೋಗಿ. ನಿನ್ನೆ ಆಯಿ ಬಂದ್ರು ಮತ್ತು ಸಂಜೆ ಬಂದ್ಕೆರೆ ಆಕೆನೋ ಬಟ್ಟೆ ಏನೋ ಬಟ್ಟೆ ಹರಿದಂತ ಅದಕ್ಕೆ ಮತ್ತೆ ಹೊಸ ಬಟ್ಟೆ ಒಯ್ದೇವ್ರಿ. ಹಾಂ ಚಂತನ ಹಾಯ್ನೇ ಮಾಡಿ, ಬರೇ ಹಾಯ್ ಹಾಯ್ ಮಾಡ್ತಾಳ್ರಿ ಆಕಿ. ಆಕಿನೂ ಹಾಸಿ ನೋಡ್ರಿ ಇಲ್ಲಿ. ಹಾಸಿನ ಇವಾಗ ಮನಗಿಸ್ತೇನೆ ರೀ ಆಕೇನು. ಹಾಯ್. ಅವ್ರ ಪಪ್ಪನ ಹೊರಗೆ ಹೋಗ್ಯಾರ್ರಿ. ಕುರ್ಕುರೆ ತಂದು ಕೊಟ್ರಿ ಆಕಿಗೆ. ಕುರ್ಕುರೆ ತಿನ್ಲಿಲ್ರಿ, ತೆಗೆದಿಟ್ಟೇನಿ ನಾನು. ಒಂದೇ ತಿಂದು ಒಂದು ತೆಗೆದಿಟ್ಟೇನಿ ರೀ. ನಮ್ಮ ಅಮ್ಮನೂ ಎಲ್ಲಿ ಎಲ್ಲಿ ಇಲ್ಲಿ ಕೆಲಸ ಹತ್ತಲ್ಗ್ಯಾವ್ರಿ ಅವ್ರಿಗೂ. ಇವಾಗ ಬ್ಯಾಸ್ಗ್ಯಾಗ ಭಾಳ ಅಂದ್ರೆ ಭಾಳ ಕೆಲಸ ಇರಲ್ರಿ. ಏನಿದ್ದದ್ದು ಮಳೆಗಾಲದಾಗ ದೌಂತಿ ಇರ್ತಾವ. ಇವಾಗಂತ್ರ ದೌಂತಿ ಇಲ್ರಿ. ಬರೇ ಆ ಕಡೆ ಈ ಕಡೆ ಅವರು ಆ ಕಡೆ ಈ ಕಡೆ ಹೋಗೋದು ಮಾಡತ್ತಾರ. ಎಲ್ರು ಹೋಗ್ಬೇಕನ್ನತ್ತೀವಿ ನಾನು. ಎಲ್ಲಿ ಹೋಗ್ಬೇಕು ಏನೋ ರಾಯಣ್ಣನ ಸ್ಕೂಲ್ ಅದಲ್ರಿ, ಅದಕ್ಕಲ್ಲಿಗೆ ಸುಮ್ಮ ಕೂತೀವಿ. ರಾಯಣ್ಣ ಸ್ಕೂಲ್ ಮುಗೀತಂದ್ರೆ ಅವ್ನಿಗೆ ತೊಗೊಂಡು ಸಾಲಿ ಸೂಟಿ ಮತ್ತು ಸಾಲಿ ಚಾಲು ಆಗತನ ಅಲ್ಲಿ ಇಲ್ಲಿ ಹೋಗ್ಬೇಕನ್ನತ್ತೀವಿ ರೀ ನಾವು. ಆ ಕಡೆ ಈ ಕಡೆ ಬೆಂಗ್ಳೂರ್ಕ ಅಥವಾ ಪುಣಾಕ ಎಲ್ಲಿ ಹಿಂಗೆ ದುಡ್ಯಾಕೆ ಹೋಗ್ಬೇಕನ್ನತ್ತೀವಿ ರೀ. ಅಂದ್ರೆ ಅವ್ನ ಸಾಲಿ ಸೂಟಿ ಇಲ್ಲಲ್ರಿ, ಇಷ್ಟೊಟ್ಟಿಗೆ ಹೋಗ್ತಿದೇವ್ರಿ ನಾವು. ಅವ್ನ ಸಾಲಿ ಚಾಲು ಅಂತೇಳಿ ನಾವು ಸುಮ್ಮ ಕೂತೀವಿ. ಅವ್ನ ಸಾಲಿ ಸೂಟಿ ಬಿದ್ದ ಮರುದಿನನೇ ಹೋಗ್ತೀವಿ ರೀ ನಾವು ಆ ಕಡೆ ಈ ಕಡೆ ದುಡ್ಯಾಕ ಅಂತೇಳಿ. ಬೀಳ್ತಿ ಹ್ಯಾ ಮಾಡತ್ತಾಳ ನೋಡ್ರಿ ಆಕಿ. ದಿಮಾಕ್ ದಿಮಾಕ್ ಮಾಡ್ತಾಳೆ ಭಾಳ ಅಂದ್ರೆ ಭಾಳ ಇದು ಮಾಡ್ತಾಳ್ರಿ. ಬೀಳ್ತೀನಿ ಅನ್ನೋದು ಅಷ್ಟು ಅರಿವೇ ಇರಲ್ರಿ ಆಕಿಗೆ. ಕೈ ಬಿಟ್ಟ ಅಂದ್ರೆ ಐತ್ರಿ ದಪ್ಪನೆ ಬಿದ್ದು ಬಿಡ್ತಾಳ್ರಿ ಆಕಿ ಅಂತರು. ನೋಡ್ರಿ ಹ್ಯಾಂಗ ಮಾಡತ್ತ ಅಂತೇಳಿ. ಸುಮ್ ಕುಂದ್ರ ರಚ್ಚು. ಹ್ಞೂ ಇವಾಗ ಮನಗಿಸ್ತೀನಿ ರೀ ಆಕಿ. ಹಿಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾಳ್ರಿ ಚಂತನ. ಅದಕ್ಕಲ್ಲೇ ಈಗ ಮನಗಿಸ್ತೀನಿ ರೀ ಆಕಿ ನಾನು. ಬೀಳ್ತಿ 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 ರಚ್ಚು, ಬೀಳ್ತಿ ಬೀಳ್ತಿ. ಪಾಪ ಬಂದಳು ಪಾಪ. ಎಲ್ಲನ ಎಲ್ಲನ ಪಾಪ? ಬರೀ ಪಾಪ ಒಂದು ಅಂತಾಳ್ರಿ, ಪಾಪ ಆಯಿ ಮುತ್ಯ ಇವೆಲ್ಲ ಅಂತಾಳ್ರಿ.
ನೋಡ್ರಿ ಇವಾಗ ಮಧ್ಯಾಹ್ನ ಅಡಿಗೆ ರಚ್ಚು ನಾನು ಒಂದು ಸ್ವಲ್ಪ ಮಕ್ಕೊಂಡು ಎದ್ದಿದ್ದೇವೆ ರೀ. ಯಾಕಂದ್ರೆ ಕೂಲರ್ ಬಡ್ಡ್ಯಾಕಿಂದು ನೀರು ಸೋರಾಗತ್ತೀವಿ ರೀ. ಅವು ಎಲ್ಲಿಯೂ ಸೋರಾಗತ್ತೇವೆ ಅಂತ ನೋಡಿದ್ರೆ ಇಲ್ಲಿ ಕಡಿಗೆ ದಂಡಿ ಹಿಡಿದು ಸೋರಾಗತ್ತೀವಿ ರೀ. ಯಾಕೆ ಸೋರಾಗತ್ತೆ ಅಂತ ಚೆಕ್ ಮಾಡಿದ್ರಿ, ತಳಗಿಂದೆಲ್ಲ ಹೊಲಸೆಲ್ಲ ಮ್ಯಾಲೆ ಬಂದ ಕೆರೆ ತಳಗ ಅಲ್ಲಿ ಮ್ಯಾಲೆ ಏನು ಖಾನಿ ಖಾನಿ ಇರ್ತಾವಲ್ಲ ರೀ, ಅಲ್ಲೆಲ್ಲ ಫುಲ್ ಪ್ಯಾಕ್ ಆಗಿಬಿಟ್ಟಿತ್ತು ರೀ. ಅದ್ರ ಕಲೆಗೆ ಯಾಕೆ ಸೋರತ್ತ ಅಂತೇಳಿ ಬಿಚ್ಚಬೇಕಂತೇಳಿ ಬಿಚ್ಚಾಗತ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಒಳಗೂ ಭಾಳ ಗಲೀಜಾಗಿತ್ತು ರೀ. ಅದಕ್ಕೆ ಹೆಂಗಾಗ್ಯದ ಹೆಂಗಿಲ್ಲ ಅಂತೇಳಿ ನೋಡ್ಬೇಕಂತೇಳಿ ನೋಡ ತೆಗೆದು ಮಾಡಿ ತೊಳಿಬೇಕಂತೇಳಿ ನಾನು ಅದು ಇದು ಮಾಡ್ಲಾಗತ್ತೀನಿ ರೀ. ನಟ್ಟೆಲ್ಲ ಬಿಚ್ಚಿದ್ರಿ, ಬಿಚ್ಚಿದ್ರು ಭೀ ಒಟ್ಟು ಓಪನೇ ಆಗಲ್ಗಿತ್ತು ರೀ ಇದು ಅಂತೂ. ಹೆಂಗೆ ಇದಕ್ಕೆ ಮಾಡೋದಂತೇಳಿ ಮತ್ತು ಆಮೇಲೆ ಮ್ಯಾಲೆ ಇದು ಮಾಡ್ಕೆರೆ ಮ್ಯಾಲೆ ಎತ್ತಿದ್ರಿ, ಅವಾಗ ಬಿಚ್ಚಿತು. ಇವಾಗ ತೆಗೆದ್ಕೆರೆ ರಚ್ಚುನು ಕೈ ಕೈಯಾಗ ಹಾಗೆ ಓಡಾಡ್ಲತ್ತಾಳ ಆಕಿನೂ. ನಾನು ಎಲ್ಲಿ ಪೈಪ್ ಗೀಪ್ ಮುರಿತದೆ ಅಂದಿದ್ರಿ ನಾನು. ಪೈಪ್ ಅದಕ್ಕೆ ಜೇಂಟ್ ಇತ್ತು, ಅದಕ್ಕೆಲ್ಲ ನಾನು ಏನೂ ಇದು ಮಾಡಲಿಲ್ಲ, ಅಂದ್ರೆ ಅಷ್ಟು ಏನೂ ಮಾಡಲಿಲ್ಲ ರೀ. ಆಮೇಲೆ ಅದು ಜೋಗದ್ರಾಗ ಇದು ಟೇಕ ಹಚ್ಚಿದ್ರಿ ಇಲ್ಲಿ, ಇದನ್ನು ಪಟ್ಟನೆ ಬಿದ್ದುಬಿಡ್ತು. ಇಲ್ಲಿ ನೋಡ್ರಿ ನೀವು ಬೇಕಾದ್ರೆ ನೋಡ್ಬೋದು. ನೀರಂತೂ ನನಗಂತೂ ನೋಡಿ ಭಾಳ ಗಾಬರಿ ಐತ್ರಿ. ಯಾಕಂದ್ರೆ ಅಷ್ಟು ಗಲೀಜು ನೀರಾಗಿವು ನೋಡ್ರಿ ನೀವೇ. ಒಳಗೆ ಎಷ್ಟು ಕಚ್ರ ಎಷ್ಟು ಗಲೀಜಾಗ್ಯದ ಅಂತೇಳಿ ಭಾಳ ಅಂದ್ರೆ ಭಾಳ ಗಲೀಜಾಗಿತ್ತು ರೀ. ಯಾಕಂದ್ರೆ ಅವಾಗ ಅವಾಗ ನಾವು ಹಾಗೆ ಬಿಟ್ಟಿದ್ರಿ, ಒಟ್ಟು ಇದಕ್ಕೆ ಒಳಗೆ ನೋಡಿತಿಲ್ಲ, ಬರೀ ಮ್ಯಾಲೆ ಎಷ್ಟು ಒರೆಸ್ಕೊಳ್ಳೋದು, ಮ್ಯಾಲಿಂದ ಧೂಳು ಒರೆಸ್ಕೋದು ಇದೇ ಮಾಡಿದ್ದೆ ನಾನು. ಒಳಗೆ ನೋಡಿತಿಲ್ಲ ರೀ. ಒಳಗೆಲ್ಲ ಎಷ್ಟು ಕಚ್ರ ಹಾಕ್ಯಾರ ಅಂತೇಳಿ ನೋಡ್ರಿ. ಅಷ್ಟು ಎಲ್ಲ ಹಿಂಗೆ ಕಟ್ರ ಕಟ್ರ ಆಗಿಬಿಟ್ಟೈತ್ರಿ, ಆ ರೀತಿ ಆಗ್ಯದ. ಇದಕ್ಕೆ ಇವಾಗ ಅಷ್ಟು ಕ್ಲೀನಾಗಿ ತೊಳ್ಕೊತೀನಿ ರೀ ನಾನು. ಎಷ್ಟು ಹೋಗ್ತದ ಅಷ್ಟು ತೊಳ್ಕೊತೀನಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಹೊಲಸಾಗಿತ್ತಲ್ಲ ರೀ. ಅದ್ರ ಕಡೆಗೆ ಒಳಗೆಲ್ಲ ಭಾಳ ಅಂದ್ರೆ ಭಾಳ ಕಚ್ರ ಬಿದ್ದದ್ರಿ. ಏನೇನು ಹಾಕ್ಯಾಳ ನಮ್ಮ ರಚ್ಚು. ಅಲ್ಲಿ ಸಣ್ಣ ಖಾನೆ ಅದ್ರಿ, ಅದ್ರಾಗೆಲ್ಲ ಪೆನ್ನ ಅದು ಇದು ಎಲ್ಲ ಒಕಾಡ್ತೇಳು. ಅಲ್ಲಿದಿಂತೆ ನನ್ನ ಕೈಯಾಗ ತೆಗಿತಿದ್ದ. ಮತ್ತು ಇಲ್ಲಿ ಭಾಳ ಅಂದ್ರೆ ಭಾಳ ನೋಡ ಅಂದ್ರೆ ನಾನು ಇದು ಮಾಡಿದ್ಕಿಂತ ಭಾಳ ಅಂದ್ರೆ ಭಾಳ ಹೊಲಸಾಗಿತ್ತು ರೀ ಇದು. ನಾನು ಅನ್ಕೊಂಡಿದ್ದಿಲ್ಲ ಇಷ್ಟು ಹೊಲಸಾಗ್ಯದ ಅಂತೇಳಿ. ಅದಕ್ಕೆಲ್ಲ ಒಂದು ಡಬ್ಬ ತೊಗೊಂಡಿದ್ರಿ. ಡಬ್ಬ ತೊಗೊಂಡು ಫಸ್ಟ್ ನಾನು ನೀರು ತೊಗೊ ತಗೊಂಡ್ರಿ. ಅಷ್ಟು ನೀರು ತೊಗೊಂಡು ಬುಟ್ಟ್ಯಾಗ ನೋಡ್ರಿ ಎಷ್ಟು ಕರ್ರಗಾಗ್ಯದ ಅಂತೇಳಿ ನೀರು. ಒಳಗೂ ನೋಡ್ರಿ ನೀವು ಅಲ್ಲಿ ಇಲ್ಲಿ ಇದು ಆಲತ್ತವ. ಆಮೇಲೆ ಏನೋ ನನ್ನ ಕೈಗೆ ಏನೋ ಹತ್ಲಾಗತ್ತೈತ್ರಿ, ಏನು ಹತ್ತ ಅಂತೇಳಿ ನೋಡಿದ್ರಿ ನಾನು. ಅದ್ರಾಗ ನೋಡಿದ್ರೆ ರೊಕ್ಕ ಸಿಕ್ಕುರಿ ನನಗಂತ್ರು. ಯಾಕಂದ್ರೆ ಒಳಗೆ ಅವಾಗ ಅವಾಗ ಒಕ್ಕಾಟ್ಯಾರ್ರಿ, ಯಾರು ಒಕ್ಕಾಟ್ಯಾರೇನು ಏನೇನು ಸಿಗ್ತಾವ ಅಂತೇಳಿ. ಮತ್ತು ಆಮೇಲೆ ರಚ್ಚುಗೆ ಅದಕ್ಕೆ ಹತ್ತು ರೂಪಾಯಿ ಕೊಟ್ರಿ, ಹತ್ತು ರೂಪಾಯಿ ಗಿನ್ನಿ ಇತ್ತು. ಆಮೇಲೆ ಒಳಗೆ ಮತ್ತೇನದ ಅಂತೇಳಿ ನೋಡಿದ್ರಿ. ಅವಾಗ ಮತ್ತೆ ಇದು ಸಿಕ್ತು ನನಗೆ ಹೇರ್ ಪಿನ್ನ. ಆಮೇಲೆ ನಾವು ಮಚ್ಚರ್ ಬತ್ತಿ ಹಚ್ತೀವಲ್ಲ ರೀ ರಾತ್ರಿ ಮಕ್ಕೊಳಗೆ, ಅದ್ರದ್ದು ಸ್ಟ್ಯಾಂಡ್ ಸಿಕ್ತು. ಮತ್ತು ನೋಡಿದ್ರಿ ಮತ್ತು ಮತ್ತೊಂದು ಹತ್ತು ರೂಪಾಯಿ ಸಿಕ್ತು ರೀ ನನಗಂತೂ. ಇವತ್ತಂತೂ ಕುಲ್ಫಿಗೆ ಅದ ಅಂತೇಳಿ ನಾನು ಇದು ಆಗತೈತ್ರಿ. ಯಾಕಂದ್ರೆ ರೊಕ್ಕ ಇದ್ದಿತ್ತಿಲ್ಲ ಬಲ್ಯಾಕ, ಅದ್ರೊಳಗಿದು ಅಂತೇಳಿ ನನಗಂತೂ ಫುಲ್ ಖುಷಿ ಆಯಿತು, ಹತ್ತು ರೂಪಾಯಿ ಸಿಕ್ಕು ಅಂತೇಳಿ. ಮತ್ತು ನೋಡಿದ್ರಿ ಅದ್ರಾಗ ಬಳಚೂರಿತ್ತು. ಇಷ್ಟೆಲ್ಲ ನೋಡ್ರಿ ಒಳಗಂತೂ ಅಷ್ಟು ಗಲೀಜಿತ್ತು.
ಕೂಲರ್ ಕ್ಲೀನ್ ಮಾಡೋಕ್ಕಂದ್ರೆ ಇಷ್ಟೆಲ್ಲ ಸಿಗ್ತದತ್ತೆ ಅನ್ಕೊಂಡಿದ್ದಿಲ್ಲ ರೀ ನಾನು. ಇಪ್ಪತ್ತು ರೂಪಾಯಿ ಸಿಕ್ಕವಲ್ರಿ ನನಗಂತೂ ಫುಲ್ ಹ್ಯಾಪಿ ಆಯಿತು. ಮಧ್ಯಾಹ್ನ ನಾಳೆಗೆ ಕುಲ್ಪಿ ಬರ್ತಾವ್ರಿ ನಮ್ಮ ಕಡೆಗೆ, ಐಸ್ ಕ್ರೀಮ್ ಅಂದ ಬಳಕ ಐಸ್ ಕ್ರೀಮ್ ಕುಲ್ಪಿ ತೊಂದ್ರೆ ಆಯ್ತು ಅಂತೇಳಿ ರಚನ್ ಕೈಯಾಗ ಕೊಟ್ರಿ ನಾನು ಅವಕ್ಕೆ ಒಯ್ದಿಡು ಅಂತೇಳಿ. ಆಮೇಲೆ ನಾನು ಅದಿಷ್ಟೆಲ್ಲ ಡಬ್ಬದಾಗ ನೀರು ತೊಗೊಂಡು ಅವನು ತಗ್ಲಿಗಿತ್ರಿ, ಒಟ್ಟು ತೊಳ್ಕೊಬೇಕಂತೇಳಿ. ತೊಳ್ಕೊಂಡು ಬಳಕ ನೋಡಿರಿ ಇವಾಗ ಫುಲ್ ಕ್ಲೀನ್ ಮಾಡಿ ಬಟ್ಟೆಲೇ ಒರೆಸ್ಕೊಂಡು ಮಾಡಿ ಇವಾಗ ಮತ್ತೆ ನೀರು ಹಾಕೊಳಕತ್ತೀನಿ ರೀ ನಾನು ಅದ್ರಾಗ. ಅಲ್ಲಿ ಮುಂದಿಂದ ಹಾಕ್ಬೇಕಾದ್ರೆ ಆಮೇಲೆ ಚೆಲ್ತಾವಲ್ರಿ, ಅದಕ್ಕಲ್ಲಿಗೆ ಹಿಂದ್ರ ಕಡೆ ಹಾಕಿ ಹಿಂದ್ರ ಕಡೆ ಯಾಕೆ ಹಾಕೋದು, ಹೀಗೆ ತೆರೆದೀನಿ ಹೀಗೆ ಹಾಕ್ಬೇಕಂತೇಳಿ ನಾನು ಒಂದು ಎರಡು ಕೊಡ ನೀರು ಹಾಕ್ಬೇಕಂತೇಳಿ ಎರಡು ಕೊಡ ನೀರು ಹಾಕಿದ್ರು ನೋಡ್ರಿ ಇದಕ್ಕೆ ನಾನಂತ್ರನ. ಎರಡು ಕೊಡ ನೀರು ಹಾಕಿದೆ ಅಂದ್ರೆ ಇದು ಒಂದು ಏನೇ ಇಲ್ಲ ಅಂದ್ರೆ ಭೀ ನಾಲ್ಕು ಕೊಡ ನೀರು ಹಿಡಿತದ್ರಿ ಇದು ದೊಡ್ಡ ದೊಡ್ಡ ಕೊಡಲ್ಲಿ. ಅದು ನಾನು ಸುಮ್ಮ ನೀರು ಹಾಕಿರ್ಲಿಕ್ಕಂತೇಳಿ ಎರಡು ಕೊಡ ನೀರು ಹಾಕಿದ್ರಿ. ಆಮೇಲೆ ಇದಕ್ಕೆ ಇವಾಗ ಇದು ಹಾಕ್ಬೇಕಲ್ರಿ, ಇವಾಗ ಸೇಮ್ ಜೇಂಟ್ ಮಾಡ್ಬೇಕಲ್ರಿ, ಇದಕ್ಕೆ ನಟ್ ಬಿಗಿಬೇಕಲ್ರಿ. ಮತ್ತು ನಾನು ಸುಮಾರು ಸಲ ಹೇಳಿದ್ರಿ ಮಾಮಾಗ, ತೆಗೆದು ಕೊಡು ಮಾಮ, ಅದು ತೆಗೆದು ಕೊಡ್ರಿ, ಅದು ಇಲ್ಲ ತೆಗ ನಾ ಇದು ಮಾಡ್ತೀನಿ, ಒಳಗಿಂದೆಲ್ಲ ಕ್ಲೀನ್ ಮಾಡ್ಕೋತೀನಿ, ಒಳಗೆಲ್ಲ ಭಾಳ ಕಚ್ರ ಆಗ್ಯದ ಅಂತೇಳಿ. ಹಂಗೆ ಹಿಂಗೆ ಮಾಡ್ಕೇರಿ ನನಗಂತೂ ಒಳಗೆ ಫಿಟ್ ಮಾಡಕ್ಕೆ ಬರಾಗಿತ್ತು ರೀ ಒಟ್ಟು. ಎಟ್ಟು ಭೀ ಟ್ರೈ ಮಾಡಿದ್ರು ಭೀ ಒಟ್ಟು ಬರಲ್ಗಿತ್ತು. ಹಂಗೆ ಹಿಂಗೆ ಮಾಡ್ಕೇರಿ ಮೊದಲು ಮ್ಯಾಲೆ ಹಾಕಿದ್ರಿ, ಆಮೇಲೆ ತಳಗೆ ಹಾಕಿದ, ಮ್ಯಾಲಿಂದ ಬರಲಿಲ್ಲ, ಆಮೇಲೆ ತಳಗೆ ಹಾಕ್ಯಾರ ಅದಕ್ಕೊಂದು ಸ್ವಲ್ಪ ಬಡದ್ರಿ, ಅವಾಗ ಬತ್ತು. ಆಮೇಲೆ ಮ್ಯಾಲೆ ನೋಡಕತ್ತ ಮ್ಯಾಲಂತೂ ಒಟ್ಟು ಬರಲ್ಗಿತ್ತು ರೀ ಅದು, ಯಾಕಂದ್ರೆ ಒಂದು ಸ್ವಲ್ಪ ಇದು ಆಗಿತ್ತು, ಅದ್ರ ಕಾಲಾಗಿ ಬರಲ್ಗಿತ್ತು ಅದು. ಆಮೇಲೆ ಒಂದು ಸ್ವಲ್ಪ ಒತ್ತದ್ರಿ, ಅಷ್ಟು ಇದು ಇತ್ತು ಒಂದು ಕೆರೆ ಟೆಸ್ಟರ್ ಇರ್ತದಲ್ರಿ, ಇದು ನಾನೇನು ನಟ್ ಬಿಗ್ಲಾಗತ್ತೀನಲ್ರಿ ಅದು ತೊಗೊಂಡು ಕೆರೆ ಒಂದು ಸ್ವಲ್ಪ ಇದು ಮಾಡಿದ್ರಿ ಮ್ಯಾಲ ಇದ್ರಲಿ ಅಂತ. ಆಮೇಲೆ ಒಂದೊಂದಾಗಿ ನಟ್ಟ ಕುಂದ್ರಸಾಕತ್ತೀನಿ ನೋಡ್ರಿ. ಇವಾಗ ತಳಗೆ ಎರಡು ಕುಂದ್ರಸೀನಿ, ಆಮೇಲೆ ನಡ್ಬಾಕಿನ ಕುಂದ್ರಸಾಕತ್ತೀನಿ, ಇನ್ನು ಮೇಲೆ ಮೇಲೆ ಎರಡು ಕುಂದ್ರಸ್ಬೇಕು ರೀ, ಆ ಮ್ಯಾಲಿನ ಇನ್ನೂ ಕುಂದ್ರಸೈತಿಲ್ಲ. ಅದಕ್ಕೆಲ್ಲ ಅವು ಎರಡು ಕುಂದ್ರಸಂದ್ರೆ ಆಯ್ತು ನೋಡ್ರಿ. ನಮ್ಮ ಕುಲಾರ ಸ್ವಚ್ಛ ಐತಿ ಇವತ್ತಂತ್ರ. ಮತ್ತು ಮ್ಯಾಲೆಲ್ಲ ಭಾಳ ಅಂದ್ರೆ ಭಾಳ ಧೂಳು ಕೂತಿತ್ತು, ಅದಿಷ್ಟು ಕ್ಲೀನ್ ಮಾಡ್ಕೊತೀನಿ ರೀ. ಆಮೇಲೆ ನಾನು ಇದೆಲ್ಲ ಇದಾದ ಬಳಿಕ ರತ್ತುನು ಇಲ್ಲೇ ಹೇಳಾರಿ ಅವ್ರ ಪಾಪ ಒಂದು ಮುಂಜಾನೆ ಹೋಗ್ಯಾರ ಹೊರಗೆ, ಅವ್ರಂತ್ರ ಕುಲಾರ್ ಬಗ್ಗೆನೇ ಯೋಚನೆ ಮಾಡಲ್ಲ. ಆಯ್ತಾ ನಾನು ಚೆಂದಾಗಿ ರಿಪೇರಿ ಮಾಡಿ ಅದಕ್ಕೆಲ್ಲ ಕ್ಲೀನ್ ಮಾಡಿದ ಬಳಿಕ ಅವಾಗ ಬರ್ತಾರೆ ಅವ್ರಿಗೆ ಕ್ಲೀನ್ ಮಾಡಿದೆ ಅಂತೇಳಿ. ಮೊನ್ನೆನೂ ಹಿಂಗೆ ಐತ್ರಿ, ಇದು ನೀರು ಸೋರತ್ತಿತ್ತು, ಒಂದು ಸ್ವಲ್ಪ ಇದು ಮಾಡಿರಿ ನಾನು, ಅವರು ಮಾಡಲಿಲ್ಲ, ನಾನೇ ಇದು ಮಾಡಿದ್ರಿ. ಅದಕ್ಕೆ ಮ್ಯಾಲಿಂದೆಲ್ಲ ಕಚರ ತೆಗ್ದು, ಕಚರ ಎಲ್ಲಿ ಬರ್ತಂತ ನೋಡಿದ್ರೆ ಇಷ್ಟೆಲ್ಲ ಬಡ್ಡ್ಯಾಗ ಹೊಲಸಿತ್ತು ನೋಡ್ರಿ. ಅದಕ್ಕೆಲ್ಲ ಇವತ್ತೆಲ್ಲ ಕ್ಲೀನ್ ಮಾಡ್ದೋಡ್ರಿ, ಸ್ವಚ್ಛ ಸ್ವಚ್ಛ ಆಯಿತು. ನೋಡಿದ್ರಲ್ರಿ, ಮತ್ತು ನಮ್ಗೆ ಇಪ್ಪತ್ತು ರೂಪಾಯಿನೂ ಸಿಕ್ಕು ಅದ್ರೊಳಗಿಂದು ನಾವೇ ಕ್ಲೀನ್ ಮಾಡೀವಿ ಅಂತೇಳಿ.
ನೋಡ್ರಿ ಜಸ್ಟ್ ಇನ್ನಾಗಿ ನಮ್ಮ ರಾಯನೂ ಸಾಲಿಗೆ ಬಂದ, ಕೂಲರ್ ಎಲ್ಲ ಕ್ಲೀನ್ ಆಯ್ತು ನೋಡ್ರಿ. ಮುನ್ನು ಭಾಳ ಹೊಲಸಾಗಿತ್ತಲ್ರಿ, ಅದನ್ನು ಎಲ್ಲ ಒರೆಸ್ಕೊಂಡು ಆಮೇಲೆ ಮ್ಯಾಲಿಂದನು ಭಾಳ ಅಂದ್ರೆ ಭಾಳ ಎಲ್ಲ ಸಾಮಾನು ಇಟ್ಟಿದ್ರಿ, ಅವೆಲ್ಲ ತೊಗೊಂಡ ತೊಗೊಂಡು ಕೆರೆ ಇವಾಗ ಖಾಲಿ ಖಾಲಿ ಇಟ್ಟೀನಿ ರೀ ನಾನು ಅದಕ್ಕೆ. ನಮ್ಮ ರಚ್ಚು ನೋಡ್ರಿ ನೀರು ಆಡ್ಲಾಗತ್ತಾಳ, ನೀರು ಕುಡ್ದಾಳ್ರಿ. ಆಮೇಲೆ ರಾಯಣ್ಣು ಬಂದ ನೋಡ್ರಿ, ಅಲ್ಲಿ ಊಟ ಮಾಡತ್ತಾನ ಅವನು. ಚಪಾತಿ ಕಲ್ಸ್ಕೊಂಡನ್ರಿ, ಚಪಾತಿ ಕೂಡ ಟಮಾಟಿ ಸಾರು ಹಾಕೊಂಡು ಊಟ ಮಾಡತ್ತಾನ ರೀ ಅವ. ಅವನು ಜಸ್ಟ್ ಇನ್ನಾಗಿ ಬಂದನಲ್ರಿ, ಬಂದ ಕೆರೆ ಊಟ ಮಾಡೋಕೆ ಕೂತಾನ್ರಿ ಅವನು. ಊಟ ಆದ ಬಳಿಕ ಹೋಮ್ವರ್ಕ್ ಅಲ್ಲೇ ಬರ್ದಾನಂತ್ರಿ, ಅದಕ್ಕೆಲ್ಲ ಹೋಮ್ವರ್ಕ್ ಏನೂ ಹಾಕೊಟ್ಟಿಲ್ಲ ಅಂತ. ಹೋಮ್ವರ್ಕ್ ಬರ್ದಿ ಅಪ್ಪು? ನಮ್ಮ ರಚ್ಚು ನೋಡ್ರಿ ಅಣ್ಣ ಉಳ್ಳಾಕ ಕೂತಾನಂತೇಳಿ ನೀರು ತಂದಿಡತ್ತ ಅವನಿಗೆ. ಅದೆಲ್ಲ ಮಾಡ್ತಾಳ್ರಿ ದೌತಿ, ಆ ನೀರು ತಂದಿಡೋದು ಇದು ಮಾಡೋದು ಅಂಥದ್ದೆಲ್ಲ ಶಾಣೆ ಅದಾಳ್ರಿ ಆಕಿ. ನೀನು ಉಂತಿ ಉಂತಿ ಹ್ಞೂ ಆಕಿನೂ ಉಂತಾತ್ರಿ, ತಲೆ ಅಡ್ಗಾಡ್ಸುತ್ತ. ಹಾಯ್ ಮಾಡ್ರಯ್ಯ.
ಹಾಯ್.
ಊಟ ಮಾಡತ್ತೇನ್ರಿ ಅವನು. ಊಟ ಮಾಡಪ್ಪ ನೀ ಮೊದಲ. ಹ್ಞೂ ನೀ ಹಾಯ್ ಮಾಡು. ಹಾಂ ಹಾಂ
ಎಷ್ಟು ಹಾಯ್ ಮಾಡೋಕೆ ಎಷ್ಟರ ಇದು ಇದ್ದು. ಏ ಸಾಕು ಸಾಕು. ಹ್ಞೂ ಹಲ್ಲು ಕಡಿತಾಳ್ರಿ ಬರೇ ಬಂದ್ ಕೆರೆ ಏನಕ್ಕಾಗಲ್ಲಕ್ಕ. ರಾಣಂಗೆ ಮೊನ್ನೆ ಕೈ ಕಡ್ದೇಳ್ರಿ, ಹಲ್ಲೆ ನಟ್ಬಿಟ್ಟಿತ್ತು, ಹಂಗೆ ಕಡ್ದೇಳ್ರಿ ಆಕಿ. ಹಲ್ಲು ಭಾಳ ಕೂರದವ್ರಿ ಆಕಿನೂ, ಹಲ್ಲು ಕಡಿಯಕಂತ್ರೂ. ಹ್ಞೂ ಸಾಕು ಸಾಕು, ಹ್ಞೂ ಸಾಕು, ಭಾಳ ಕಾಳಜಿ ಮಾಡ್ತೀನಿ ನನಗೆ. ಮತ್ತು ಇವಾಗ ಅವ್ರ ಪಪ್ಪ ಅಂತೂ ಇನ್ನೂ ಬಂದಿಲ್ಲ ರೀ. ಒಂದು ಎಷ್ಟಕ್ಕಂದ್ರೆ ಹನ್ನೆರಡು ಹನ್ನೆರಡುವರೆಗೆ ಹೋಗ್ಯಾರ ಮನೆಯಿಂದ, ಇನ್ನೂ ಬಂದಿಲ್ಲ. ಸಂಜೆ ಕಡೆ ಐದಲ್ಲ ಐದುವರೆ ಅಲ್ಲತ್ತದ್ರಿ ಇವಾಗ. ನಾನು ಅದೆಲ್ಲ ರಿಪೇರ್ ಮಾಡ್ದಲ್ರಿ, ಎಲ್ಲ ಕ್ಲೀನ್ ಮಾಡ್ದೆ. ಇಪ್ಪತ್ತು ರೂಪಾಯಿ ಸಿಕ್ಕವ. ಇವಾಗ ಹೋಗಿ ರಾಯಣ ಕೈಯಾಗ ಕೊಡ್ತೀನಿ ರೀ. ಕುಲ್ಪಿ ಬರ್ತಾವನ್ ಮಾಡ್ದೆ, ಬರಲಿಲ್ಲ. ದುಕಾನ್ಗೆ ಹೋಗಿ ಏನ್ರಿ ತೊಂಬ ಅಂತ ಹೇಳ್ತೀನಿ ರೀ ಅವನಿಗೆ. ನಂಗೆ ರಾಯಣ ಇವತ್ತು ಇಪ್ಪತ್ತು ರೂಪಾಯಿ ಸಿಕ್ಕಾವ ಕೂಲರ್ದಾನ,
ಎದ್ರಾಗ
ಕೂಲರ್ದಾಗ ತೊಳೆದು ಇವತ್ತು ಅದು ಕ್ಲೀನ್ ಮಾಡೀನಿ, ಇಪ್ಪತ್ತು ರೂಪಾಯಿ ಸಿಕ್ಕಾವ.
ಒಳಗ ಪೂರ.
ಹಾಂ, ಅವನು ಹೋಗಿ ಕೇಳತ್ತನ್ರಿ ಒಳಗವ ಅಂತೇಳಿ. ಹ್ಞೂ ರೀ ಅಂತೇಳಿ, ಹ್ಞೂ ಅಂತ ಹೇಳಿದ್ರಿ ಅವನಿಗೂ. ಅಲ್ಲಿ ಇಟ್ಟೀನಿ ಇವಾಗ. ಅವನಿಗೆ ಒಂದು ಐದು ರೂಪಾಯಿ, ನನಗೆ ಒಂದು ಐದು ರೂಪಾಯಿ ಏನರ ತೊಂಬ ಅಂತ ಹೇಳ್ತೀನಿ ರೀ. ಆಮೇಲೆ ಹತ್ತು ರೂಪಾಯಿ ಬೆಳಗ್ಗೆ ಅದಕ್ಕರೆ ಬರ್ತಾವ್ರಿ ಅವೇ. ರಚ್ಚು ಖಾರ ಆಗ್ತದ ಉಣ್ಬೇಡ, ಖಾರ ಉಣತಾಳ್ರಿ ಈಕಿನೂ. ನಾನು ಇವಾಗ ಅಡುಗೆ ಮತ್ತು ಸಂಜೆಗೆ ಏನಾರ ಮಾಡ್ಬೇಕು ರೀ. ಮತ್ತು ನಿಮ್ಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತು ನಾಳೆ ಸಿಗ್ತೀರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್ ಮಾಡ್ರಿ.
ಬಾಯ್.
ರಚ್ಚು ಬಾಯ್ ಮಾಡು, ಬಾಯ್. ಹಂಗೆ ಸಾರು ನೆಗ್ತಾ ಹಂಗೆ ಬಾಯ್ ಮಾಡ್ತಾ, ಬಾಯ್ ಮಾಡು, ಬಾಯ್. ಎಲ್ಲರಿಗೂ ಮತ್ತೆ ನಾಳೆ ಸಿಗ್ತಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.